Honnavara ಪಟ್ಟಣದ ಬಜಾರ್ ರಸ್ತೆಯಲ್ಲಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರ ಕಾರ್ಯಾಲಯವನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಹೇಶ್ ನಾಯ್ಕ್ ಆಯ್ಕೆ ಬಳಿಕ ಬ್ಲಾಕ್ ಕಾರ್ಯಾಲಯವನ್ನು ಬದಲಾವಣೆ ಮಾಡಿದ್ದು, ನೂತನ ಕಾರ್ಯಾಲಯವನ್ನು ಸಚಿವ ಮಂಕಾಳ್ ವೈದ್ಯರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಬಲವರ್ಧನೆಗೊಳಿಸುವಂತೆ ನೂತನ ಅಧ್ಯಕ್ಷರಿಗೆ ಸೂಚಿಸಿದರು.
ಇಲ್ಲ, ಇಲ್ಲಿ ವೇದಿಕೆಯಲ್ಲಿ ಇದ್ದವರಿಗೆ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ತಾರೆ. ನಿಮಗೆ ಅನಿವಾರ್ಯ ಕಾರಣ ನಾನು ಕಾರವಾರ ಹೋಗ್ಲೇಬೇಕು. ನನಗೊಬ್ಬರು ಬಹಳ ಬೇಕಾದವರು ಕಳ್ಕೊಂಡ್ಬಿಟ್ಟಿದ್ದೇನೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಮತ್ತೆ ನಾನು ನೀವೆಲ್ಲ ಬಂದಿರ್ತೀರಿ, ಮತ್ತೆ ಸರಿ ಆಗುದಿಲ್ಲ ಅಂತೇಳಿ ಬಂದಿದ್ದೇನೆ, ದಯವಿಟ್ಟು ಕ್ಷಮಿಸಿ. ನೀವು.
ಜಿಲ್ಲಾಧ್ಯಕ್ಷ ಸಾಯಿಗಾಂವ್ಕರ್ ಮಾತನಾಡಿ, ಪ್ರತಿ ತಿಂಗಳು ಸಭೆ ನಡೆಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಜೊತೆ ಪಕ್ಷವನ್ನು ಗಟ್ಟಿಗೊಳಿಸಬೇಕು. ಕಾಂಗ್ರೆಸ್ ಭದ್ರಕೋಟೆಯಾಗಿರುವ ಕುಮಟಾ ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ಮುಂಬರುವ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಿಸುವಂತೆ ಕಾರ್ಯಕರ್ತರಿಗೆ ಸೂಚಿಸಿದರು.
ಹದಿನೇಳು ವರ್ಷಗಳಿಂದ ನಮ್ಮ ತೆಗ್ಗೇರಿಯವರ ಆಫೀಸನ್ನು ನಾವು ನೋಡಿದ್ದೇವೆ. ಅವರು ಕೂಡ ಒಳ್ಳೆಯ ಕಾರ್ಯಕರ್ತರು, ಒಳ್ಳೆಯ ಮುಖಂಡರಾಗಿದ್ದರು. ಆಫೀಸನ್ನ ಅತ್ಯಂತ ಶಿಸ್ತಿನಿಂದ ಇಟ್ಟಂತ ಒಬ್ಬ ವ್ಯಕ್ತಿ ಕೂಡ ನಮ್ಮ ತೆಗ್ಗೇರಾಗಿದ್ದರು. ಹಲೋ, ಮಾತಾಡಬೇಡಿ ಪ್ಲೀಸ್. ಹಾಗೆ ಮಹೇಶ್ ಅವರು ಕೂಡ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿತ್ವ, ಒಳ್ಳೆ ಹುಡುಗ.
ಮಾಜಿ ಸಚಿವರಾದ ಆರ್ ಎನ್ ನಾಯ್ಕ್ ಮಾತನಾಡಿ, ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಹುದ್ದೆ ಬಯಸುವವರು ವೃತ್ತಿಯಾಗಿ ನಂಬಿ ಬರಬಾರದು. ಯಾವುದೇ ಹುದ್ದೆ ಯಾರಿಗೂ ಶಾಶ್ವತವಲ್ಲ ಎನ್ನುವುದನ್ನು ಅರಿತು ಕೆಲಸ ಮಾಡಬೇಕು. ಬೇರೆಯವರಿಗೆ ಪಕ್ಷ ಜವಾಬ್ದಾರಿ ನೀಡಿದಾಗ ಬೊಬ್ಬೆ ಹೊಡೆಯುವುದಕ್ಕಿಂತ ತಮ್ಮ ಅವಧಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
ಇವತ್ತೊಬ್ಬ ವಕೀಲಾಗಿ ಅಥವಾ ಇನ್ನೇನೋ ಆಗಿ ಮಂತ್ರಿಯಾಗಿ ಇಲ್ಲಿ ನಿಮ್ಮ ಮುಂದೆ ಮಾತಾಡ್ತೇನೆ ಅಂದ್ರೆ ಅದು ಅರಸುದಯೇ, ದೇವರಾಜ ಅರಸು ದಯೆ. ಇವತ್ತೇ ಅವ್ರವ್ರ ಜಾಗದಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾರೆ, ಅವ್ರು ಗೇಣಿದಾರರು ಇವತ್ತು ಭೂಮಾಲೀಕರಾಗಿದ್ದಾರೆ ಅಂತಂದ್ರೆ ಅರಸು ದಯೆ. ಅರಸು ಇವತ್ತು ಕಾರವಾರ ಬಂದರ ಬಂದರ ಇದೆಯಲ್ಲ, ಅದು ಅರಸು ದಯೆ. ಅಲ್ಲಿ ಕೈಗಾದಲ್ಲಿ ಅಲ್ಲ ಇನ್ನೊಂದು ಡ್ಯಾಮ್, ಕಾಳಿ ಡ್ಯಾಮ್, ಅದು ಸಹ ಅರಸುದಯೆ. ಏನೇನು ಮಾಡ್ತಾರೆ ಅಂತ ನಾನು ಹೇಳೋದು ಅರಸುದಯೆ. ಅವ್ರಿಗಿಂತ ಹೆಚ್ಚು ಸೇವೆಯನ್ನ ಈ ರಾಜ್ಯಕ್ಕೆ ಮಾಡಿದವರು ಯಾರೂ ಇಲ್ಲ. ಇವತ್ತೇ ಅವರ ಜನ್ಮದಿನ, ಬಹಳ ಸಂತೋಷ. ನೀವು ಇದೆಲ್ಲ ನೆನಪಿಡಿ, ಯಾಕಂದ್ರೆ ಈ ಭೂಮಿ ಮೇಲೆ ಯಾರು ಏನು ಒಳ್ಳೇದು ಮಾಡಿರ್ತಾರೆ, ಬಹಳ ಜನ ತಾನು ಅದು ಮಾಡಿದ್ದೇನೆ. ಇದು ನಮ್ ಜಿಲ್ಲೆಗೆ, ನಮ್ ಜಿಲ್ಲೆಯವರಲ್ಲಾದ ಅರಸು ಮಾಡಿದ ಸೇವೆ ಇದೆಯಲ್ಲ, ಅದು ಅಸಾಧ್ಯ, ಅದು ಕಲ್ಪನೆ ಮಾಡೋಕೆ ಸಾಧ್ಯ. ಇವತ್ತು ಅಂಕೋಲದಲ್ಲಿ, ಅಂಕೋಲದವರು ನಾನು ಹೇಳ್ತೇನೆ, ಅಂಕೋಲದಲ್ಲಿ ಅಂಕೋಲದವರು ಹೇಳ್ತಾರಲ್ಲ, ನಿಮ್ಗೊಂದು ಹೇಳ್ತೇನೆ, ಅಂಕೋಲದ ಹಾಲಕ್ಕಿಗೌಡರ ಮಹಿಳೆಯರು ಇವತ್ತು ಆ ಹೊನ್ನಾವರದಿಂದ.
ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತ್ ಆಳ್ವ ಮಾತನಾಡಿ, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹಾಗೂ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಜನ್ಮದಿನದಂದೇ ಕಾರ್ಯಾಲಯ ಉದ್ಘಾಟನೆಗೊಂಡಿದೆ. ಎಲ್ಲರ ಪರಿಶ್ರಮದಿಂದ ಪಕ್ಷ ಸಂಘಟಿಸಿ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಲು ನಾವೆಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಎಂದರು.
ತಾಯಿಯವರು ಕೆಲಸ ಮಾಡಿದ್ದಾರೆ.
ಅದಕ್ಕೆ ಯಾರು ಯಾವುದು ನಾವು ಸಣ್ಣ ವಯಸ್ಸಿಂದ ಮನೆಯಲ್ಲಿ ಏನೇನು ನಾವು ಕೇಳ್ತಾ ಬಂದಿದ್ದೀವಿ. ಒಂದು ಮಾತು ಬಹುಶಃ ಯಾರಿಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ನಮ್ಮ ತಾಯಿಯವರು ಎರಡನೇ ಸಲ ರಾಜ್ಯಸಭಾ ಸದಸ್ಯರಾಗಿ ಹೋಗುವಾಗ ಆವಾಗ ಕಾಂಗ್ರೆಸ್ ಪಕ್ಷದ ಸ್ಪ್ಲಿಟ್ ಆಗಿತ್ತು. ಅವರು ಫಸ್ಟ್ ಟೈಮ್ ರಾಜ್ಯಸಭಾ ಆಗಿ ಅವ್ರದ್ದು ಟರ್ಮ್ ಮುಗಿತಾ ಇತ್ತು. ಅಲ್ಲಿಂದ ಮನೆಯೆಲ್ಲ ಪ್ಯಾಕ್ ಮಾಡಿ ಬ್ಯಾಂಗ್ಳೂರ್ ವಾಪಸ್ ಬರ್ಲಿಕ್ಕೆ ರೆಡಿ ಆಗ್ಬಿಟ್ಟಿದ್ರು ಅವರು. ಬ್ಯಾಂಗ್ಳೂರ್ ಬರುವಾಗ ದೇವರಾಜ್ ಅರಸ್ ಅವ್ರು ಕರೆದ್ರು ಅವ್ರಿಗೆ, ನೀನ್ ಎಲ್ಲಿ ಇದೆಯಾ, ಏನ್ ಮಾಡ್ತಾ ಇದೀಯಾ? ಇಲ್ಲ, ಸ್ಪ್ಲಿಟ್ ಆಗ್ಬಿಟ್ಟಿದೆ ಸರ್, ನಾನು ಪ್ಯಾಕ್ ಮಾಡಿ ಎಲ್ಲ ವಾಪಸ್ ಬ್ಯಾಂಗ್ಳೂರ್ಗೆ ಬರ್ತಾ ಇದ್ದೀನಿ ಅಂತ. ಯಾರು ಹೇಳಿದ್ರು ನೀನ್ ವಾಪಸ್ ಹೋಗಲ್ಲ ಅಂತ? ದೇವರಾಜ ಸಾಹೇಬರು ನಮ್ಮ ತಾಯಿಯವ್ರಿಗೆ ಎರಡನೇ ಸಲ ಅವ್ರು ಕಾಂಗ್ರೆಸ್ ಪಕ್ಷದಿಂದ ಇಲ್ಲ, ಇಡೀ ಆಪೋಸಿಷನ್ ಪಾರ್ಟೀಸ್ ಜಾಯಿಂಟ್ ಕ್ಯಾಂಡಿಡೇಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಅವ್ರು ವಾಪಸ್ ಕಳಿಸಿದ್ರು ಅವ್ರಿಗೆ ದೇವರಾಜ ಅವರು. ಅವ್ರದ್ದು ಯಾರ್ಯಾರು ಎಂ ಎಲ್ ಎ ಇದ್ರು, ನಾಮಿನೇಷನ್ ಹತ್ತು ಸಾವಿರನು ಆ ಟೈಮ್ನಲ್ಲಿ ಐದು ಸಾವಿರ ಅಂತ ಅವರೇ ತುಂಬಿದ್ರು ದೇವರಾಜ ಸಾಹೇಬರು. ಮತ್ತೆ ವೋಟಿಂಗ್ ಇರುವಾಗ ತಾಯಿಯವರು ಹೇಳ್ತಾ ಇದ್ರು, ವೋಟಿಂಗ್ ಇರುವಾಗ ಎಲ್ಲಿ ಒಳಗಡೆ ಹೋಗ್ತಾ.
ಬ್ಲಾಕ್ ಅಧ್ಯಕ್ಷರಾದ ಮಹೇಶ್ ನಾಯ್ಕ್ ಅವರನ್ನು ಸನ್ಮಾನಿಸಿ ಗೌರವಿಸಿ ಜವಾಬ್ದಾರಿ ನೀಡಲಾಯಿತು. ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸತೀಶ್ ನಾಯ್ಕ್, ಬ್ಲಾಕ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಭುವನ ಭಾಗವತ್, ಪಕ್ಷದ ಮುಖಂಡರಾದ ಎಂಎನ್ ಸುಬ್ರಹ್ಮಣ್ಯ, ಕೇಶವ ಮೇಸ್ತಾ, ಚಂದ್ರಶೇಖರ್ ಗೌಡ, ಯೋಗೀಶ್ ರಾಯ್ಕರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ವಿನೋದ್ ನಾಯ್ಕ್ ಕರ್ಕಿ, ಕೃಷ್ಣ ಮಾರಿಮನೆ, ಬಾಲಚಂದ್ರ ನಾಯ್ಕ್, ಎಸ್ಡಿ ಹೆಗಡೆ, ಅಣ್ಣಪ್ಪ ನಾಯ್ಕ್, ಪುಷ್ಪಾ ನಾಯ್ಕ್, ಜಾಸ್ಟಿನ್ ಡಯಾಸ್ ಮೊದಲಾದವರು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavara.